ಬಿಬಿಎಂಪಿಯ ನಿಯಮಗಳನ್ನು ಗಾಳಿಗೆ ತೂರಿ ಹಣ ಬಿಡುಗಡೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ವತಿಯಿಂದ ಹೋರಾಟ. ಬೆಂಗಳೂರಿನ ರಾಜಭವನದಲ್ಲಿ ಮಾನ್ಯ ರಾಜ್ಯಪಾಲರಾದ ಥಾವರ್ ಚಂದ್ ಗೆಹ್ಲೋಟ್ರವರಿಗೆ ಬಿಬಿಎಂಪಿಯಲ್ಲಿ ಕೆಟಿಪಿಪಿ ಕಾಯ್ದೆ ಉಲ್ಲಂಘನೆ ಮಾಡಿ ಟೆಂಡರ್ ಮಾಡದೆ ಕೋಟ್ಯಾಂತರ ರೂಪಾಯಿ ಬಿಲ್ಲು ಪಾವತಿ ಮಾಡಿರುವ ಕಾಮಗಾರಿಗಳ ಕುರಿತು ತನಿಖೆ ಮಾಡಬೇಕು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷರಾದ ಚಳುವಳಿ ಕೆ ಅಯ್ಯಪ್ಪರವರು, ಜಿಲ್ಲಾಧ್ಯಕ್ಷರಾದ ಎನ್ ಪ್ರಸಾದ್ ರವರು ದೂರು ನೀಡಿದ್ದಾರೆ.
ಸರ್, ಇದು ಏನಂತ ಹೇಳಿದ್ರೆ, ಈ ಬೆಂಗಳೂರಲ್ಲಿ ಸ್ವಚ್ಛವಾಗಿರ್ಬೇಕಾದ್ರೆ ಪೌರ ಕಾರ್ಮಿಕರು ಬಂದು ಕೆಲಸ ಮಾಡೋದು. ಅವ್ರು ಕೆಲಸ ಮಾಡೋದ್ರಿಂದ, ಕಸಗಳನ್ನ ತೆಗೆಯೋದ್ರಿಂದ, ಗುಡಿಸೋದ್ರಿಂದ, ಒಳಚರಂಡಿನ ಕೆಲಸ ಮಾಡೋದ್ರಿಂದ ಇವತ್ತು ಬೆಂಗಳೂರು ನಗರ ಸ್ವಚ್ಛವಾಗಿರ್ತದೆ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂತ ಇತ್ತು, ಇವಾಗ ಏನೋ ಗ್ರೇಟ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂತ ಹೇಳಿ ಏನೋ ಮಾಡ್ತೀನಿ ಅಂತ ಹೇಳಿ ಹೊರಟವ್ರೆ. ಆದ್ರೆ ಬೃಹತ್ ಮಹಾನಗರ ಪಾಲಿಕೆನಲ್ಲಿ ವ್ಯವಹಾರ ನಡೀತಾ ಇರೋದು ಅವ್ಯವಹಾರಗಳು, ಭ್ರಷ್ಟಾಚಾರಗಳು ನಡೀತಾ ಇದೆ ಅಂತ ಹೇಳಿ ಈ ಪೌರ ಕಾರ್ಮಿಕರಿಗೆ ನೇಮಕಾತಿ ಪತ್ರ ಅಂತ ಹೇಳಿ ಬಿಡುಗಡೆ ಮಾಡಕ್ಕೆ ಒಂದು ಕಾರ್ಯಕ್ರಮ ಇಡ್ತಾರೆ ಎಲ್ಲಿ ಬಿಬಿಎಂಪಿಯಲ್ಲಿ. ಅಲ್ಲಿ ಬಂದು 1 ಕೋಟಿ 12 ಲಕ್ಷ ರೂಪಾಯಿ ಅನುದಾನನ ಸರ್ಕಾರದಿಂದ ಮುಖ್ಯಮಂತ್ರಿ ಆದೇಶದಂತೆ ಬಿಡುಗಡೆ ಆಗುತ್ತೆ. ಆದ್ರೆ ಇವ್ರೇನ್ ಮಾಡ್ತಾರೆ, ಆ 1 ಕೋಟಿ 12 ಲಕ್ಷ ಬದಲಿ 2 ಕೋಟಿ 80 ಲಕ್ಷ ರೂಪಾಯಿ ಅನುದಾನನ ಬಿಡುಗಡೆ ಮಾಡಿ ನಿಯಮ ಸಾರ ಯಾವುದನ್ನು ಪಾಲನೆ ಮಾಡದೆ ಭ್ರಷ್ಟಾಚಾರದಲ್ಲಿ ತಾಂಡವಾಡಿರ್ತಾರೆ. ಇದರಲ್ಲಿ ಬಂದು ಮೇಲ್ಮಟ್ಟದಿಂದ ತಳಮಟ್ಟದ ತನಕ ಎಲ್ಲ ಅಧಿಕಾರಿಗಳು ಶಾಮೀಲಾಗಿದ್ದಾರೆ. ಇದರಲ್ಲಿ IAS ಆಫೀಸರ್ಗಳು ಶಾಮೀಲಾಗಿದ್ದಾರೆ. ಇದನ್ನ ಬಂದು ತಳಮಟ್ಟದಲ್ಲಿ ನಾವು ಎಲ್ಲ ಹಲವಾರು ಕಡೆ ನಾವು ದೂರನ್ನ ಕೊಟ್ಟಿದ್ದೀವಿ, ಯಾವುದು ಕ್ರಮ ವಹಿಸಿಲ್ಲ. ಆದ ಕಾರಣದಿಂದ ಇವತ್ತು ನಾವು ರಾಜ್ಯಪಾಲರಿಗೆ ಬಂದು ಕಂಪ್ಲೇಂಟ್ ಅನ್ನ ನೀಡಕ್ಕೆ ಬಂದಿದ್ದೀವಿ. ಇದೇ ರೀತಿಯಲ್ಲಿ ಅಂಬೇಡ್ಕರ್ದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಬಂದು 5 ಕೋಟಿ ರೂಪಾಯಿ ಬಿಡುಗಡೆ ಆಗಿತ್ತು. ಈ ರಥೋತ್ಸವ ಅಂತ ಹೇಳಿ ಸಂವಿಧಾನ ದಿನಾಚರಣೆ ಅಂಗವಾಗಿ ಮಾಡಿದ್ರು. ಅದರಲ್ಲಿ ಬಂದು 8 ವಲಯಕ್ಕೆ 5 ಕೋಟಿ ರೂಪಾಯಿ ಬಿಡುಗಡೆ ಆಗಿತ್ತು. ಅದರಲ್ಲಿ 1 ಕೋಟಿ ಮಾತ್ರ ಬಿಬಿಎಂಪಿಗೆ ಆಗಿದೆ. ಅದು ಎಲ್ಲಂತ ಹೇಳಿದ್ರೆ ಬಿಬಿಎಂಪಿ ಹೆಡ್ ಆಫೀಸ್ ಒಂದು ಮತ್ತು ವೆಸ್ಟ್ ಆಫೀಸ್, ಮಿಕ್ಕಿದ್ದೆಲ್ಲ 4 ಕೋಟಿನೂ ಬಂದು ಅನುದಾನನ ಗುಲು ಮಾಡಿದ್ದಾರೆ. ಇಂಥ ಭ್ರಷ್ಟಾಚಾರಗಳು ನಿರಂತರವಾಗಿ ನಡೀತಾ ಇರ್ತದೆ. ಇದು ಬಂದು ಸಮಾಜ ಕಲ್ಯಾಣ ಇಲಾಖೆಯಿಂದ 5 ಕೋಟಿ ಬರ್ತದೆ, ಅದರಲ್ಲಿ 4 ಕೋಟಿ ಹೊಡಿತಾರೆ ಬಿಬಿಎಂಪಿ ಅವರು. ಇಂಥ ಕೆಲಸಗಳನ್ನ ನಿರಂತರವಾಗಿ ಮಾಡ್ತಾ ಇರುವವರಿಗೆ ಇವರಿಗೆ ಕಡಿವಾಣ ಹಾಕಕ್ಕೂ ಆಯ್ತಾ ಇಲ್ಲ. ನಮ್ಮಂತ ಹೋರಾಟಗಾರರು ಬೀದಿಯಲ್ಲಿ ಇಳಿದು ಹೋರಾಟ ಮಾಡೋಣಂದ್ರು ಅದಕ್ಕೂ ಮುಟ್ಗೋಳು ಹಾಕ್ತವ್ರೆ. ಫ್ರೀಡಂ ಪಾರ್ಕ್ ಅಲ್ಲೇ ಮಾಡ್ಬೇಕು, ನೀವು ಒಂದು ಮೂಲೆ ಗುಂಪಲ್ಲೇ ಇರ್ಬೇಕು, ನೀವು ಯಾರು ಕೇಳಂಗಿಲ್ಲ ಅಂತಾರೆ. ಸರ್ಕಾರನೇ ಅವ್ರದೇ ಅಂತ ಇರುವಾಗ ಸರ್ಕಾರದವ್ರ ಪರವಾಗಿ ನಾವು ಹೋಗಿ ಕಂಪ್ಲೇಂಟ್ ಕೊಟ್ರೆ ಯಾರು ಕ್ರಮ ತಗೊಳಲ್ಲ. ಅದಕ್ಕಾಗಿ ರಾಜ್ಯಪಾಲರಿಗೆ ಬಂದಿದೀವಿ, ರಾಜ್ಯಪಾಲರಿಗೆ ಮನವಿ ಸಲ್ಲಿಸ್ತಾ ಇದೀವಿ. ಇದರಲ್ಲಿ ಕ್ರಮ ತಗೋಬೇಕು. ಮುಂದಿನ ಕ್ರಮ ನೀವು ಜರುಗಿಸಿಲ್ಲ ಅಂತ ಹೇಳಿದ್ರೆ ಜಿಲ್ಲೆ ಅಂತ ರಾಜ್ಯದಂತ ಎಲ್ಲ ಕಡೆನೂ ನಾವು ಹೋರಾಟವನ್ನು ಮಾಡಿಸಿ ಈ ನ್ಯಾಯವನ್ನು ದೊರಕಿಸಿಕೊಡೋ ತನಕ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತ ಹೇಳಿ ನಾನು ಹೇಳ್ತೇನೆ.
ಇವತ್ತು ಅನೇಕ ಬಾರಿ ಅನೇಕ ರೀತಿಯಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ. ಇವತ್ತು ಬಿಬಿಎಂಪಿಯಲ್ಲಿ ಕಲ್ಯಾಣ ಕಾರ್ಯಕ್ರಮಗಳು 4 ವರ್ಷದಿಂದ ನಡೆದಿಲ್ಲ. ಆ ಅನುದಾನ ಏನಾಯ್ತು ಅಂತ ಯಾರಿಗೂ ಗೊತ್ತಿಲ್ಲ.
ಒಂಟಿ ಮನೆಗಳದಂತೂ 4 ವರ್ಷದಿಂದ ಮಾಡಿಲ್ಲ ಅಂತೇಳಿ ಅದಕ್ಕೂ ಮೆಮೊರಂಡಮ್ ಕೊಟ್ವಿ. ಅದಕ್ಕೆ ಏನ್ ಬೇಕು ಏನ್ ಮಾಡಿದ್ವಿ, ಅದಕ್ಕೂ ಪುಡಾರಿಗಳನ್ನ ಬಿಟ್ಟು ನಮ್ಮ ಮೇಲೆ ಇಲ್ದಿರೋ ಇಲ್ಲ ಸಲ್ಲದೆಲ್ಲನ ಪ್ರಚಾರನ ಮಾಡ್ತಾ ಇದ್ದಾರೆ. ಈಗ ಏನಾಗ್ತಾ ಇದೆ ಅಂದ್ರೆ, ಇವಾಗ ನಮಗೆ ಕೊಡಬೇಕಾಗಿರೋದನ್ನ ನಮಗೆ ಯಾವ್ದನ್ನು ಮೀಸಲಾತಿ ಸರಿಯಾಗಿ ರೀತಿಯಲ್ಲಿ ಕೊಡ್ತಾ ಇಲ್ಲ. ಅದೊಂದು ಕಡೆ ಇಕ್ಕಣ ಅಂದ್ರೆ, ನಮ್ಮ ಹೆಸರುಗಳಲ್ಲಿ ಇವಾಗ ಅಂಬೇಡ್ಕರ್ ಜಯಂತಿಗೆ ಇಷ್ಟಿಷ್ಟು ಕೊಟ್ಟಿದೀವಿ ಅಂತ ಹೇಳ್ತಾರೆ. ಆ ಆಯವ್ಯಯನ ಮಾಡಿರ್ತಾರಲ್ಲ ಬಜೆಟ್ ಬುಕ್, ಆ ಬಜೆಟ್ ಬುಕ್ ಯಾವ ರೀತಿ ಮಾಡ್ತಾರೆ ಅಂತ ಅವ್ರಿಗೆ ಗೊಂದಲ ಇದೆ, ಅವ್ರಿಗೆ ಗೊಂದಲ ಇದೆ. ಹೋದ ವರ್ಷ ಉಳ್ದಿದ್ ದುಡ್ಡು ಏನಾಯ್ತು ಅನ್ನೋದು ಅವ್ರಿಗೆ ಲೆಕ್ಕ ಗೊತ್ತಿಲ್ಲ. ಇವಾಗ ಅದ್ರ ಬಗ್ಗೆ ಎಲ್ಲ ನಾವು ಇನ್ನೊಂದ್ಕಿತ ಮಾತಾಡೋಣ. ಇವಾಗ ಏನಾಗಿದೆ ಅಂದ್ರೆ, ಇದು ಮಹಾಭ್ರಷ್ಟ. ಪೌರ ಕಾರ್ಮಿಕರ ಹೆಸರಿನಲ್ಲಿ ಲೂಟಿ ಮಾಡೋದಿಕ್ಕೆ, ದಂಧೆ ಮಾಡೋದಿಕ್ಕೆ ಅಧಿಕಾರಿಗಳೆಲ್ಲ ಇಳಿದು ಬಿಟ್ಟಿದ್ದಾರೆ. ಏನಕ್ಕೆ ಅಂದ್ರೆ ಬೇರೆ ಎಲ್ಲಾನು ಆಯ್ತು, ಇವಾಗ ಪೌರ ಕಾರ್ಮಿಕರ ಹೆಸರಲ್ಲಿ ಲೂಟಿ ಹೊಡೆಯೋದಕ್ಕೆ ಇಳಿದಿರೋದ್ರಿಂದ ನಾವು ರಾಜ್ಯಪಾಲರಿಗೆ ಮನವಿ ಮಾಡ್ತೀವಿ.
ಮುಂದಿನ ಕ್ರಮ ಏನಿದೆ ರಾಜ್ಯಪಾಲರ ಭೇಟಿಯಾದ?
ಈಗ ರಾಜ್ಯಪಾಲರಿಗೆ ಭೇಟಿ ಮಾಡಿ ಪತ್ರದ ಮುಖಾಂತರ ಅವ್ರಿಗೆ ಮನವಿ ಕೊಡ್ತಾ ಇದ್ವಿ. ಮನವಿ ಕೊಟ್ಟಾದ್ಮೇಲೆ ಮುಂದಿನ ದಿನದಲ್ಲಿ ನಾವು ಅದನ್ನ ರಾಜ್ಯಾದ್ಯಂತ ಪ್ರತಿಯೊಂದು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡೋದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರ ಮುಖಾಂತರ ಎಲ್ಲರೂ ರೆಡಿ ಆಗಿದ್ದೀವಿ.